ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಜನವರಿ ಏಳರ daily current affairs M C ಕ್ಯೂಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೆಳಗಡೆ ಬ್ಲ್ಯಾಕ್ ಕಲರ್ ಬಟನ್ ಅಲ್ಲಿ ಸಬ್ಸ್ಕ್ರೈಬ್ ಅಂತ ಕಾಣ್ತಾ ಇದೆ, ಅದನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ಐದ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಾ ಇದ್ದಾರೆ, ನೀವು ಕೂಡ ಗಮನಿಸಿರ್ತೀರಿ. ಆಲ್ಮೋಸ್ಟ್ ಜನವರಿ ಜನವರಿ ಒಂದಕ್ಕೆ ತ್ರೀ ಪಾಯಿಂಟ್ ಜೀರೋ ಏಟ್ ಇದ್ದಿರುವಂತಹ ಸಬ್ಸ್ಕ್ರೈಬರ್ಸ್ ಈಗ three point one one lakh subscribers ಆಗಿದೆ. ಅಂದ್ರೆ ಆಲ್ಮೋಸ್ಟ್ ಡೈಲಿ ಐದ್ನೂರಕ್ಕೂ ಹೆಚ್ಚು ಸಬ್ಸ್ಕ್ರೈಬರ್ಗಳು ಬರ್ತಾ ಇದ್ದಾರೆ. ನೀವು ಕೂಡ ತಡ ಮಾಡಬೇಡಿ, ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋಗೆ ತಪ್ಪದೆ ಲೈಕ್ ಅನ್ನ ಕೊಡಿ ಹಾಗೂ ವಿಡಿಯೋದ ಕೊನೆವರೆಗೂ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿ ಹೊಂದಿರುವಂತಹ ಕರೆಂಟ್ ಅಫೇರ್ಸ್ ಇದೆ, ವಿಡಿಯೋನ ಸ್ಕಿಪ್ ಮಾಡಬೇಡಿ. ಆಮೇಲೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಜನವರಿ ತಿಂಗಳ ಮಾಸಪತ್ರಿಕೆ ಈಗಾಗಲೇ ಪ್ರಿಂಟ್ ಆಗ್ತಾ ಇದೆ, ವೇಟ್ ಮಾಡಿ, ಮಾರ್ಕೆಟ್ಗೆ ಬರುತ್ತೆ. ಬನ್ನಿ ಈ ಒಂದು ವಿಡಿಯೋನ ಆರಂಭ ಮಾಡೋಣ. ಚಿತ್ರದುರ್ಗದಲ್ಲಿ ಯಾವ ರಾಷ್ಟ್ರದ ರೇಡಾರ್ ಅಳವಡಿಸುವ ಯೋಜನೆಯನ್ನ ರೂಪಿಸಲಾಗ್ತಾ ಇದೆ? ಆಯ್ಕೆಗಳನ್ನ ನೀಟಾಗಿ ಗಮನಿಸಿ. ಉತ್ತರ ಆಪ್ಷನ್ ಮೂರು, ರಷ್ಯಾ ದೇಶದ ರೇಡಾರ್ ಅನ್ನ ಚಿತ್ರದುರ್ಗದಲ್ಲಿ ಅಳವಡಿಸಲು ಯೋಜನೆಯನ್ನ ರೂಪಿಸಲಾಗ್ತಾ ಇದೆ. ಕರ್ನಾಟಕದ ಚಿತ್ರದುರ್ಗದಲ್ಲಿ ರಷ್ಯಾ ನಿರ್ಮಿತ ಶಕ್ತಿಶಾಲಿ ವೊರೋನೆಜ್ ರೇಡಾರ್ ಅನ್ನ ಅಳವಡಿಸುವ ಯೋಜನೆಯನ್ನ ರೂಪಿಸಲಾಗ್ತಾ ಇದೆ. ಯಾವ ರೇಡಾರ್? ವೊರೋನೆಜ್. ಮೂವತ್ನಾಲ್ಕು ಸಾವಿರ ಕೋಟಿ ರೂಪಾಯಿಗಳಷ್ಟು ಅಂದಾಜು ವೆಚ್ಚದ ಈ ಯೋಜನೆಯು ಭಾರತದ ರಕ್ಷಣಾ ಸಾಮರ್ಥ್ಯವನ್ನ ಹೆಚ್ಚು ಮಾಡುವಂತಹ ಗುರಿಯನ್ನ ಈ ಯೋಜನೆ ಹೊಂದಿದೆ. ಸುಮಾರು ಎಂಟು ಸಾವಿರ ಕಿಲೋಮೀಟರ್ ವ್ಯಾಪ್ತಿಯನ್ನು ಹೊಂದಿರುವಂತಹ ವೊರೋನೆಜ್ ರೇಡಾರ್ಗಳು ಬ್ಯಾಲಿಸ್ಟಿಕ್ ಕ್ಷಿಪಣಿಗಳು ಮತ್ತು ವಿಮಾನಗಳನ್ನ ದೂರದಿಂದ ಪತ್ತೆ ಹಚ್ಚಲು ಮತ್ತು ಟ್ರ್ಯಾಕ್ ಮಾಡಲು ಸಮರ್ಥವಾಗಿವೆ. ಇಂತಹ ರೇಡಾರ್ ಅನ್ನ ಚಿತ್ರದುರ್ಗದಲ್ಲಿ ಸ್ಥಾಪನೆ ಮಾಡಲು ಯೋಜನೆ ರೂಪಿಸಲಾಗ್ತಾ ಇದೆ. ಇದರ ಅಂದಾಜು ವೆಚ್ಚ ಮೂವತ್ನಾಲ್ಕು ಸಾವಿರ ಕೋಟಿ ರೂಪಾಯಿಗಳು. ಈ ಚಲನವು ಭಾರತದ ರಕ್ಷಣಾ ಸ್ಥಿತಿಯನ್ನ ಬಲಪಡಿಸುವ ಮತ್ತು ತಂತ್ರಜ್ಞಾನದ ಸಮತೋಲನವನ್ನ ಕಾಯ್ದುಕೊಳ್ಳುವ ಭಾರತದ ಬದ್ಧತೆಯನ್ನ ಪ್ರತಿಬಿಂಬಿಸುತ್ತದೆ. ಅಂದ್ರೆ ರಕ್ಷಣೆಯ ವಿಚಾರದಲ್ಲಿ ಭಾರತ ಕೈಕಟ್ಟಿ ಕುಳಿತಿಲ್ಲ ಎನ್ನುವಂತಹ ಸಂದೇಶವನ್ನ ಇದು ಸಾರ್ತಾ ಇದೆ. I I S C, D R D O, I S R O ಮತ್ತು ಬಾರ್ಕ್ನಂತಹ ಹಲವು ಪ್ರಮುಖ ವೈಜ್ಞಾನಿಕ ಸಂಸ್ಥೆಗಳಿಗೆ ಈಗಾಗಲೇ ಚಿತ್ರದುರ್ಗ ಹಾಗೂ ಚಳ್ಳಕೆರೆಯು ಈ ರೀತಿಯ ಸುಧಾರಿತ ರಕ್ಷಣಾ ವ್ಯವಸ್ಥೆಗಳಿಗೆ ಒಂದು ಸೂಕ್ತವಾಗಿರುವಂತಹ ಸ್ಥಳವಾಗಿದೆ. ಈ ಯೋಜನೆಯಲ್ಲಿ ಸುಮಾರು ಅರವತ್ತು ಪ್ರತಿಶತದಷ್ಟು ಸ್ಥಳೀಯ ಘಟಕಗಳನ್ನು ಬಳಸುವ ಯೋಜನೆ ಇದ್ದು, ಇದು ಸರ್ಕಾರದ ಮೇಕ್ ಇನ್ ಇಂಡಿಯಾ ಉಪಕ್ರಮಕ್ಕೆ ಹೊಂದಿಕೆ ಆಗಲಿದೆ.
ನೈಜ ಸಮಯದ ಪೊಲೀಸ್ ಮಾಹಿತಿ ಹಂಚಿಕೆಗಾಗಿ ಸರ್ಕಾರವು ಪ್ರಾರಂಭಿಸಿರುವಂತಹ ಹೊಸ ಪೋರ್ಟಲ್ನ ಹೆಸರೇನು? ಸರ್ಕಾರ ಅಂದ್ರೆ ಕೇಂದ್ರ ಸರ್ಕಾರ. ಉತ್ತರ ಆಪ್ಷನ್ ಎರಡು Bharat portal, sorry Bharat pole. Okay, Bharat pole ಎನ್ನುವುದು ಒಂದು ಹೊಸ ಪೋರ್ಟಲ್ ಆಗಿದೆ. ಪೋರ್ಟಲ್ ಅಂದ್ರೆ ಏನು? ವೆಬ್ಸೈಟ್ ಅಂತ ಅರ್ಥ. ಓಕೆ, ಪೋರ್ಟಲ್ ಅಂದ್ರೆ ಒಂದು ವೆಬ್ಸೈಟ್ ಅಂತ ಅರ್ಥ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಜನವರಿ ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ನವದೆಹಲಿಯಲ್ಲಿ ಕಾನೂನು ಜಾರಿ ಸಂಸ್ಥೆಗಳಿಗೆ ಹೊಸ ಆಯಾಮ ನೀಡುವಂತಹ ಭಾರತ್ ಪೋಲ್ ಎನ್ನುವಂತಹ ಪೋರ್ಟಲ್ ಅನ್ನ ಲೋಕಾರ್ಪಣೆ ಮಾಡಿದ್ದಾರೆ. ಸಿಬಿಐ ಅಭಿವೃದ್ಧಿಪಡಿಸಿರುವಂತಹ ಈ ಪೋರ್ಟಲ್ ಅಂತಾರಾಷ್ಟ್ರೀಯ ಅಪರಾಧ ತನಿಖೆಗಳಲ್ಲಿ ಕ್ರಾಂತಿಕಾರಿ ಬದಲಾವಣೆಯನ್ನ ತರಲಿದೆ. ಇದು ಭಾರತೀಯ ಕಾನೂನು ಜಾರಿ ಸಂಸ್ಥೆಗಳಿಗೆ ನೈಜ ಸಮಯದಲ್ಲಿ ಅಂತಾರಾಷ್ಟ್ರೀಯ ಪೊಲೀಸ್ ಮಾಹಿತಿಗೆ ಪ್ರವೇಶ ನೀಡುವ ಮೂಲಕ ಅಂತಾರಾಷ್ಟ್ರೀಯ ಸಹಕಾರವನ್ನು ಬಲಪಡಿಸುತ್ತದೆ. ಇಂಟರ್ಪೋಲ್ನ ಭಾರತೀಯ ರಾಷ್ಟ್ರೀಯ ಕೇಂದ್ರ ಬ್ಯೂರೋ ಆಗಿರುವಂತಹ ಸಿಬಿಐ ಸೈಬರ್ ಕ್ರೈಮ್, ಹಣಕಾಸು ವಂಚನೆ ಮತ್ತು ಮಾನವ ಕಳ್ಳ ಸಾಗಣೆಯಂತಹ ಹೆಚ್ಚುತ್ತಿರುವ ಅಂತಾರಾಷ್ಟ್ರೀಯ ಅಪರಾಧಗಳ ವಿರುದ್ಧದ ಹೋರಾಟದಲ್ಲಿ ಈ ಒಂದು ಭಾರತ್ ಪೋಲ್ ಪೋರ್ಟಲ್ ಮಹತ್ವದ ಪಾತ್ರವನ್ನ ವಹಿಸಲಿದೆ. ಇದು ಅಭಿವೃದ್ಧಿಪಡಿಸ್ತಾ ಇರೋದು ಸಿಬಿಐ. ಭಾರತ್ ಪೋಲ್ ಪೋರ್ಟಲ್ ಇಂಟರ್ಪೋಲ್ಗೆ ಸೂಚನೆಗಳಿಗೆ ಸಂಬಂಧಿಸಿದ ವಿನಂತಿಗಳನ್ನ ಸುಗಮಗೊಳಿಸುವುದರ ಜೊತೆಗೆ ಕ್ಷೇತ್ರ ಮಟ್ಟದ ಅಧಿಕಾರಿಗಳ ಕಾರ್ಯಕ್ಷಮತೆಯನ್ನು ಹೆಚ್ಚಿಸಿ ಅಪರಾಧ ನಿಗ್ರಹದಲ್ಲಿ ದಕ್ಷತೆಯನ್ನ ಹೆಚ್ಚಳ ಮಾಡುತ್ತದೆ. ಹಾಗಾದ್ರೆ ಸಿಬಿಐ ಅಂದ್ರೆ ಸೆಂಟ್ರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಅಂದ್ರೆ ಏನು? Central Bureau of Investigation C B I ಭಾರತದ ಪ್ರಧಾನ ತನಿಖಾ ಸಂಸ್ಥೆಯಾಗಿದೆ. ಭ್ರಷ್ಟಾಚಾರ, ಆರ್ಥಿಕ ಅಪರಾಧಗಳು ಮತ್ತು ಇತರೆ ಗಂಭೀರ ಅಪರಾಧಗಳ ಪ್ರಕರಣಗಳನ್ನು ತನಿಖೆ ಮಾಡಲು ಇದನ್ನು ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ಸಿಬಿಐಯನ್ನು ಸ್ಥಾಪನೆ ಮಾಡಲಾಗಿದೆ. ಇದರ ನಿರ್ದೇಶಕರು ಸಿಬಿಐನ ಮುಖ್ಯಸ್ಥರಾಗಿರುತ್ತಾರೆ. ಪ್ರಧಾನಮಂತ್ರಿ ಕೇಂದ್ರೀಯ ಜಾಗೃತ ಆಯೋಗದ ಶಿಫಾರಸಿನ ಮೇರೆಗೆ ಅವರನ್ನ ನೇಮಕ ಮಾಡುತ್ತಾರೆ. ಯಾರನ್ನ? ಸಿಬಿಐನ ನಿರ್ದೇಶಕರನ್ನ. ಸಿಬಿಐ ತನ್ನ ಪ್ರಧಾನ ಕಚೇರಿಯನ್ನ ನವದೆಹಲಿಯಲ್ಲಿ ಹೊಂದಿದೆ ಮತ್ತು ಭಾರತದ ಎಲ್ಲ ರಾಜ್ಯಗಳು ಮತ್ತು ಯೂನಿಯನ್ ಟೆರಿಟರೀಸ್ ಅಂದ್ರೆ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ತನ್ನ ಕೇಂದ್ರ ಕಚೇರಿಗಳನ್ನ ಹೊಂದಿದೆ. ಸಾರಿ, ಕಚೇರಿಗಳನ್ನ ಹೊಂದಿದೆ. ಕೇಂದ್ರ ಕಚೇರಿ ನವದೆಹಲಿಯಲ್ಲಿದೆ. ಸಿಬಿಐಗೆ ವ್ಯಾಪಕವಾದಂತಹ ಅಧಿಕಾರಗಳಿವೆ. ಇದು ಪ್ರಕರಣಗಳನ್ನು ದಾಖಲಿಸುವ, ಅಪರಾಧಗಳ ತನಿಖೆ ನಡೆಸುವ ಮತ್ತು ಶಂಕಿತರನ್ನ ಬಂಧಿಸುವ ಅಧಿಕಾರವನ್ನ ಒಳಗೊಂಡಿದೆ ಹಾಗೂ ಆಸ್ತಿಯನ್ನ ಶೋಧಿಸಿ ವಶಪಡಿಸಿಕೊಳ್ಳುವ ಅಧಿಕಾರ ಕೂಡ ಸಿಬಿಐಗೆ ಇದೆ. ಹಾಗಾದರೆ ಇಂಟರ್ಪೋಲ್ ಅಂದ್ರೆ ಏನು? ಇಂಟರ್ಪೋಲ್ ಒಂದು ಅಂತಾರಾಷ್ಟ್ರೀಯ ಪೊಲೀಸ್ ಸಂಸ್ಥೆಯಾಗಿದ್ದು ಅಪರಾಧದ ವಿರುದ್ಧ ಹೋರಾಡಲು ವಿಶ್ವದಾದ್ಯಂತ ಪೊಲೀಸ್ ಸಂಸ್ಥೆಗಳನ್ನ ಸಂಯೋಜನೆ ಮಾಡುತ್ತದೆ, ಅಂದ್ರೆ ಜಾಯಿಂಟ್ ಮಾಡುತ್ತೆ. ಎಲ್ಲ ರಾಷ್ಟ್ರಗಳಲ್ಲಿರುವಂತಹ ಪೊಲೀಸ್ ಸಂಸ್ಥೆಗಳನ್ನ ಇಂಟರ್ನ್ಯಾಷನಲ್ ಪೊಲೀಸ್ ಇಂಟರ್ಪೋಲ್ ಜೋಡಿಸುತ್ತದೆ. ಇಂಟರ್ಪೋಲ್ನ ಪ್ರಧಾನ ಕಚೇರಿ ಫ್ರಾನ್ಸ್ನ ಲಿಯಾನ್ನಲ್ಲಿದೆ.
ಇಂಟರ್ಪೋಲ್ ಅನ್ನ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರಲ್ಲಿ ಸ್ಥಾಪಿಸಲಾಯಿತು. ಇಂಟರ್ಪೋಲ್ ಅಂತಾರಾಷ್ಟ್ರೀಯ ಅಪರಾಧ, ಭಯೋತ್ಪಾದನೆ, ಮಾನವ ಕಳ್ಳ ಸಾಗಣೆ, ಡ್ರಗ್ಸ್ ಕಳ್ಳ ಸಾಗಣೆ ಮತ್ತು ಇತರೆ ಅಪರಾಧಗಳ ವಿರುದ್ಧ ಇಂಟರ್ಪೋಲ್ ಹೋರಾಡುತ್ತದೆ. ಇಂಟರ್ಪೋಲ್ ವಿಶ್ವದಾದ್ಯಂತಹ ಪೊಲೀಸ್ ಸಂಸ್ಥೆಗಳ ನಡುವೆ ಮಾಹಿತಿಯನ್ನು ಹಂಚಿಕೊಳ್ಳುತ್ತೆ ಮತ್ತು ಅಪರಾಧಿಗಳನ್ನು ಬಂಧಿಸಲು ಸಹಾಯವನ್ನ ಮಾಡುತ್ತದೆ. ಭಾರತದಲ್ಲಿ ಪ್ಯಾರಾಸಿಟಮಾಲ್ ಉತ್ಪಾದಿಸಲು ಯಾವ ಸಂಸ್ಥೆಯು ಸ್ಥಳೀಯ ತಂತ್ರಜ್ಞಾನವನ್ನ ಅಭಿವೃದ್ಧಿಪಡಿಸಿದೆ? ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಈಗಾಗಲೇ ಅನೌನ್ಸ್ ಮಾಡಿರುವಂತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಒಂದು ವರ್ಷದ ಮಾಸಪತ್ರಿಕೆಗಳನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹನ್ನೆರಡು ಮಾಸಪತ್ರಿಕೆಗಳನ್ನ ಫಿಫ್ಟಿ ಪರ್ಸೆಂಟ್ ಆಫ್ ಅಲ್ಲಿ ಈಗಾಗಲೇ ನೀಡಲಾಗ್ತಾ ಇದೆ. ಎಲ್ರಿಗೂ ಆಫರ್ ಸ್ಟಾಪ್ ಆಗಿದೆ. ಕೇವಲ ಈ ಒಂದು ವಿಡಿಯೋನ ಯೂಟ್ಯೂಬ್ ವಿಡಿಯೋ ಯಾರು ನೋಡ್ತಾ ಇದ್ದೀರಾ ಅವರಿಗೋಸ್ಕರ ಆಫರ್ ಇದೆ. ಈ ಒಂದು ವಿಡಿಯೋನ ಕೊನೆವರೆಗೂ ವೀಕ್ಷಣೆ ಮಾಡಿ. ಇದರ ಉತ್ತರ ಆಪ್ಷನ್ ಮೂರು, Council of Scientific and Industrial Research. ಇದು ಭಾರತದಲ್ಲಿ ಪ್ಯಾರಾಸಿಟಮಾಲ್ ಉತ್ಪಾದಿಸಲು ಸ್ಥಳೀಯ ತಂತ್ರಜ್ಞಾನವನ್ನ ಅಭಿವೃದ್ಧಿಪಡಿಸಿದೆ. ಕೇಂದ್ರ ಸಚಿವ ಡಾಕ್ಟರ್ ಜಿತೇಂದ್ರ ಸಿಂಗ್ ಅವರು ವೈಜ್ಞಾನಿಕ ಮತ್ತು ಕೈಗಾರಿಕಾ ಸಂಶೋಧನಾ ಇಲಾಖೆಯ ನಲವತ್ತನೇ ಸಂಸ್ಥಾಪನಾ ದಿನಾಚರಣೆಯಲ್ಲಿ ದೇಶೀಯವಾಗಿ ಅಭಿವೃದ್ಧಿಪಡಿಸಿರುವಂತಹ ಪ್ಯಾರಾಸಿಟಮಾಲ್ ಅನ್ನ ಲೋಕಾರ್ಪಣೆ ಮಾಡಿದ್ದಾರೆ. Council of Scientific and Industrial Research C S I R ಅಭಿವೃದ್ಧಿಪಡಿಸಿರುವಂತಹ ಈ ಹೊಸ ತಂತ್ರಜ್ಞಾನವು ಪ್ಯಾರಾಸಿಟಮಾಲ್ ಉತ್ಪಾದನೆಯಲ್ಲಿ ಬಳಸುವಂತಹ ಪ್ರಮುಖ ಕಚ್ಚಾ ವಸ್ತುಗಳ ಆಮದು ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡಿ ದೇಶೀಯ ಉತ್ಪಾದನೆಯನ್ನು ಪ್ರೋತ್ಸಾಹಿಸುತ್ತದೆ. ಕರ್ನಾಟಕದ ಸತ್ಯದೀಪ್ತ ಫಾರ್ಮಾಸ್ಯೂಟಿಕಲ್ಸ್ ಲಿಮಿಟೆಡ್ ಈ ತಂತ್ರಜ್ಞಾನವನ್ನು ಬಳಸಿಕೊಂಡು ಕೈಗೆಟುಕುವ ಬೆಲೆಯಲ್ಲಿ ಪ್ಯಾರಾಸಿಟಮಾಲ್ ಅನ್ನು ತಯಾರಿಸುವ ಮೂಲಕ ಈ ಉಪಕ್ರಮಕ್ಕೆ ಬೆಂಬಲ ನೀಡ್ತಾ ಇದೆ. ಈ ಅಭಿವೃದ್ಧಿಯು ಪ್ರಧಾನಿ ಮೋದಿಯವರ ಆತ್ಮನಿರ್ಭರ್ ಭಾರತ ಕನಸಿಗೆ ಹೊಸ ಬಲ ತುಂಬುವುದಲ್ಲದೆ ಭಾರತವನ್ನ ಔಷಧ ಉತ್ಪಾದನೆಯಲ್ಲಿ ಸ್ವಾವಲಂಬಿಯಾಗಿಸುವ ದಿಕ್ಕಿನಲ್ಲಿ ಮಹತ್ವದ ಹೆಜ್ಜೆಯಾಗಿದೆ. ಹಾಗಾದ್ರೆ ಸಿ ಎಸ್ I R ಅಂದ್ರೆ Council of Scientific and Industrial Research ಅಂದ್ರೆ ಏನು? ಭಾರತದ ವೈಜ್ಞಾನಿಕ ಸಂಶೋಧನೆ ಮತ್ತು ಕೈಗಾರಿಕಾ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸುವ ಸಂಸ್ಥೆ ಅಂದ್ರೆ Council of Scientific and Industrial Research C S I R. Bharat ಸರ್ಕಾರದ ವೈಜ್ಞಾನಿಕ ಮತ್ತು ಕೈಗಾರಿಕಾ ಸಂಶೋಧನಾ ಇಲಾಖೆ ಅಡಿಯಲ್ಲಿ ಒಂದು ಸ್ವಾಯತ್ತ ಸಂಸ್ಥೆಯಾಗಿ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಇದು ಸ್ಥಾಪನೆಯಾಗಿದೆ. ಇದರ ಕೇಂದ್ರ ಕಚೇರಿ ನವದೆಹಲಿಯಲ್ಲಿದೆ. ಸುದ್ದಿಯಲ್ಲಿರುವಂತಹ ಬನಿಹಾಲ್ ಬೈಪಾಸ್ ಯಾವ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶದಲ್ಲಿದೆ? ಇದರ ಉತ್ತರ ಆಪ್ಷನ್ ಮೂರು, ಜಮ್ಮು ಮತ್ತು ಕಾಶ್ಮೀರ. ಜಮ್ಮು ಮತ್ತು ಕಾಶ್ಮೀರದ ಪ್ರಮುಖ ಸಂಪರ್ಕ ಮಾರ್ಗವಾಗಿರುವಂತಹ ಎನ್ ಎಚ್ ಫಾರ್ಟಿ ಫೋರ್ನಲ್ಲಿ ಸಂಚಾರ ದಟ್ಟಣೆಗೆ ಶಾಶ್ವತ ಪರಿಹಾರ ನೀಡಲು ರಸ್ತೆ ಸಾರಿಗೆ ಮತ್ತು ಹೆದ್ದಾರಿಗಳ ಕೇಂದ್ರ ಸಚಿವರು ಇತ್ತೀಚೆಗೆ ಬನಿಹಾಲ್ ಪಟ್ಟಣದಲ್ಲಿ ಎರಡು ಪಾಯಿಂಟ್ ಮೂರು ಐದು ಕಿಲೋಮೀಟರ್ ಉದ್ದದ ಚತುಷ್ಪಥ ಬೈಪಾಸ್ ಅನ್ನ ಉದ್ಘಾಟಿಸಿದ್ದಾರೆ. ಈ ಯೋಜನೆಯು ಸುಮಾರು ಎರಡುನೂರ ಇಪ್ಪತ್ನಾಲ್ಕು ಪಾಯಿಂಟ್ ನಾಲ್ಕು ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಪೂರ್ಣಗೊಂಡಿದೆ.
ಈ ಹೊಸ ಬೈಪಾಸ್ ರಸ್ತೆಯು ಬನಿಹಾಲ್ ಪಟ್ಟಣದ ಮಧ್ಯಭಾಗದಲ್ಲಿರುವಂತಹ ರಸ್ತೆ ಬದಿ ಮಾರುಕಟ್ಟೆಗಳು ಮತ್ತು ಅಂಗಡಿಗಳಿಂದ ಉಂಟಾಗುವ ದಟ್ಟಣೆಯನ್ನು ನಿವಾರಿಸುವ ಮೂಲಕ ಸಂಚಾರವನ್ನ ಸುಗಮಗೊಳಿಸ್ತಾ ಇದೆ. ಇದರಿಂದಾಗಿ ಕಾಶ್ಮೀರ ಕಣಿವೆಗೆ ತೆರಳುವ ಪ್ರವಾಸಿಗರು ಮತ್ತು ರಕ್ಷಣಾ ವಾಹನಗಳು ತಮ್ಮ ಪ್ರಯಾಣದ ಸಮಯವನ್ನ ಗಣನೀಯವಾಗಿ ಕಡಿಮೆ ಮಾಡ್ಕೋಬಹುದಾಗಿದೆ. ಹಾಗಾದರೆ ಎನ್ ಎಚ್ ಫಾರ್ಟಿ ಫೋರ್ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಅನ್ನು ನೋಡೋಣ. ಎನ್ ಎಚ್ ಫಾರ್ಟಿ ಫೋರ್ ಅನ್ನ ಹಳೆಯದು ಅಂದ್ರೆ ಮೊದಲು ಎನ್ ಎಚ್ ಸೆವೆನ್ ಅಂತ ಕೂಡ ಕರಿತಾ ಇದ್ರು. ಇದು ಭಾರತದ ಅತಿ ಉದ್ದದ ರಾಷ್ಟ್ರೀಯ ಹೆದ್ದಾರಿ ಆಗಿದೆ. ಯಾವುದು? N H forty four. ಇದು ಜಾಗತಿಕವಾಗಿ ಅತಿ ಉದ್ದದ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಇಪ್ಪತ್ತೆರಡನೇ ಸ್ಥಾನದಲ್ಲಿದೆ, ಅಂದ್ರೆ ಗ್ಲೋಬಲಿ. ಇದು ಮೂರು ಸಾವಿರದ ಏಳ್ನೂರ ನಲವತ್ತೈದು ಕಿಲೋಮೀಟರ್ ಅಂದ್ರೆ ಮೈಲುಗಳ ಲೆಕ್ಕಾಚಾರದಲ್ಲಿ ಎರಡು ಸಾವಿರದ ಮೂರ್ನೂರ ಇಪ್ಪತ್ತೇಳು ಮೈಲುಗಳಷ್ಟು ವ್ಯಾಪಿಸಿದೆ. ಯಾವುದು? N H forty four. ಇದು ಜಮ್ಮು ಕಾಶ್ಮೀರದ ಉತ್ತರ ತುದಿಯಲ್ಲಿರುವಂತಹ ಶ್ರೀನಗರವನ್ನ ಭಾರತದ ದಕ್ಷಿಣ ತುದಿಯಲ್ಲಿರುವಂತಹ ಕನ್ಯಾಕುಮಾರಿಗೆ ಸಂಪರ್ಕ ಕಲ್ಪಿಸುತ್ತದೆ. ಎನ್ ಎಚ್ ಫಾರ್ಟಿ ಫೋರ್ ಒಟ್ಟು ಹನ್ನೊಂದು ಭಾರತೀಯ ರಾಜ್ಯಗಳಲ್ಲಿ ಸಂಚಾರ ಮಾಡುತ್ತೆ. ಯಾವುದಂದ್ರೆ ಜಮ್ಮು ಮತ್ತು ಕಾಶ್ಮೀರ, ಪಂಜಾಬ್, ಹರಿಯಾಣ, ದೆಹಲಿ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಪ್ರದೇಶ, ಕರ್ನಾಟಕ ಮತ್ತು ತಮಿಳುನಾಡು ಮೂಲಕ ಹಾದು ಹೋಗುತ್ತದೆ. N H forty four Agra, Delhi, Hyderabad ಮತ್ತು ಬೆಂಗಳೂರಿನಂತಹ ಪ್ರಮುಖ ಸ್ಥಳಗಳ ಮೂಲಕ ಕೂಡ ಹಾದು ಹೋಗುತ್ತದೆ. ಭಾರತದ ಮೊದಲ ಸಾವಯವ ಮೀನುಗಾರಿಕಾ ಕ್ಲಸ್ಟರ್ ಅನ್ನ ಯಾವ ರಾಜ್ಯದಲ್ಲಿ ಪ್ರಾರಂಭಿಸಲಾಗಿದೆ? ಉತ್ತರ ಆಪ್ಷನ್ ನಾಲ್ಕು, ಸಿಕ್ಕಿಂನಲ್ಲಿ. ಭಾರತದ ಮೊದಲ ಸಾವಯವ ಮೀನುಗಾರಿಕೆ ಕ್ಲಸ್ಟರ್ ಅನ್ನ ಸಿಕ್ಕಿಂನ ಸೊರೆಂಗ್ ಜಿಲ್ಲೆಯಲ್ಲಿ ಅನಾವರಣಗೊಳಿಸಲಾಗಿದೆ. ಹಾನಿಕಾರಕ ರಾಸಾಯನಿಕಗಳ ಬಳಕೆ ಇಲ್ಲದೆ ಸುಸ್ಥಿರ ಮೀನು ಸಾಕಣೆಯತ್ತ ಒಂದು ಹೆಜ್ಜೆ ಇಟ್ಟಿರುವಂತಹ ಈ ಯೋಜನೆ ಜಲವಾಸಿ ಪರಿಸರ ವ್ಯವಸ್ಥೆಯನ್ನು ರಕ್ಷಿಸುವ ಜೊತೆಗೆ ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಹೆಚ್ಚುತ್ತಿರುವಂತಹ ಸಾವಯವ ಮೀನುಗಳ ಬೇಡಿಕೆಯನ್ನು ಪೂರೈಸುವ ಗುರಿಯನ್ನು ಹೊಂದಿದೆ. ಕೀಟನಾಶಕಗಳ ಬಳಕೆಯನ್ನು ನಿಷೇಧಿಸುವ ಮೂಲಕ ಸುಸ್ಥಿರ ಅಂದ್ರೆ ಸಸ್ಟೈನೇಬಲ್ ಸುಸ್ಥಿರ ಮೀನು ಸಾಕಣೆಯತ್ತ ಕ್ಲಸ್ಟರ್ ಕೇಂದ್ರೀಕರಿಸಿದೆ. ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯಡಿ ಜಾರಿಗಿರುವಂತಹ ಈ ಯೋಜನೆಯು ಸಿಕ್ಕಿಂ ರಾಜ್ಯಕ್ಕೆ ಮಾತ್ರವಲ್ಲದೆ ಇಡೀ ದೇಶಕ್ಕೆ ಸಾವಯವ ಮೀನುಗಾರಿಕೆಯಲ್ಲಿ ಹೊಸ ಮಾದರಿಯನ್ನು ಸ್ಥಾಪಿಸುವಂತಹ ನಿರೀಕ್ಷೆ ಇದೆ. ಹಾಗಾದರೆ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಬಗ್ಗೆ ಬ್ರೀಫ್ ಆಗಿ ನೋಡೋದಾದ್ರೆ, ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯನ್ನ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆರಂಭಿಸಲಾಗಿದೆ. ದೇಶದ ಮೀನು ಉತ್ಪಾದನೆಯನ್ನ ಗಣನೀಯವಾಗಿ ಹೆಚ್ಚಿಸುವುದು, ಮೀನುಗಾರರ ಆದಾಯವನ್ನ ದ್ವಿಗುಣಗೊಳಿಸುವಂತಹ ಗುರಿಯನ್ನ ಈ ಯೋಜನೆ ಹೊಂದಿದೆ. ಮೀನುಗಾರಿಕೆ ಬಂದರುಗಳು, ಮೀನು ಮಾರುಕಟ್ಟೆಗಳು ಮತ್ತು ಇತರೆ ಮೂಲ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸುವ ಮೂಲಕ ಮೀನುಗಾರಿಕೆ ಕ್ಷೇತ್ರವನ್ನು ಬಲಪಡಿಸುವುದು ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯ ಉದ್ದೇಶವಾಗಿದೆ. ಮುಂದಿನ ಪ್ರಶ್ನೆ ಗಮನಿಸಿ. ಹದಿನೈದನೇ ಏರೋ ಇಂಡಿಯಾ ಪ್ರದರ್ಶನದ ಎರಡು ಸಾವಿರದ ಇಪ್ಪತ್ತೈದರ ಆತಿಥೇಯ ನಗರ ಯಾವುದು?
ಉತ್ತರ ಆಪ್ಷನ್ ಒಂದು ಬೆಂಗಳೂರು. ಏಷ್ಯಾದ ಅತಿದೊಡ್ಡ ದ್ವೈವಾರ್ಷಿಕ ವೈಮಾನಿಕ ಪ್ರದರ್ಶನವಾಗಿರುವಂತಹ ಏರೋ ಇಂಡಿಯಾ ಎರಡ್ ಸಾವಿರದ ಇಪ್ಪತ್ತೈದು ಬೆಂಗಳೂರಿನ ಯಲಹಂಕ ವಾಯುನೆಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಹತ್ತರಿಂದ ಹದಿನಾಲ್ಕರವರೆಗೆ ನಡೆಯಲಿದೆ. ಗಮನಿಸಿ, ಇದು ದ್ವೈವಾರ್ಷಿಕ ಅಂದ್ರೆ ಎರಡು ವರ್ಷಕ್ಕೊಮ್ಮೆ ನಡೆಯುವಂತಹ ಏರೋ ಇಂಡಿಯಾ ಶೋ ಆಗಿದೆ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಪ್ರಾರಂಭವಾಗಿರುವಂತಹ ಇದು ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷಕ್ಕೆ ಹದಿನೈದನೇ ಆವೃತ್ತಿ ಆಗಿದೆ. ಈ ಕಾರ್ಯಕ್ರಮವು ಭಾರತದ ವಾಯುಯಾನ ಮತ್ತು ರಕ್ಷಣಾ ಕ್ಷೇತ್ರದಲ್ಲಿನ ಅಗಾಧ ಪ್ರಗತಿಯನ್ನ ಪ್ರದರ್ಶನ ಮಾಡುವಂತಹ ವೇದಿಕೆ ಆಗಿದೆ. ಫೆಬ್ರವರಿ ಹದಿಮೂರು ಮತ್ತು ಹದಿನಾಲ್ಕರಂದು ನಡೆಯಲಿರುವಂತಹ ವಾಯು ಪ್ರದರ್ಶನಗಳು ಮತ್ತು ಮಿಲಿಟರಿ ವಿಮಾನಗಳ ಪ್ರದರ್ಶನಗಳು ಈ ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆ ಆಗಿರುತ್ತವೆ. ಭಾರತದ ರಕ್ಷಣಾ ಉತ್ಪಾದನಾ ಇಲಾಖೆಯ ರಕ್ಷಣಾ ಪ್ರದರ್ಶನ ಸಂಸ್ಥೆಯು ಈ ವೈಭವದ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದು, the runway to a billion opportunities ಎಂಬ ಥೀಮ್ನೊಂದಿಗೆ ಭಾರತದ ವಾಯುಯಾನ ಕ್ಷೇತ್ರದಲ್ಲಿನ ಅಪಾರ ಸಾಧ್ಯತೆಗಳನ್ನು ಎತ್ತಿ ತೋರಿಸಲಾಗುವುದು. ಮುಂದಿನ ಪ್ರಶ್ನೆ ಗಮನಿಸಿ, ಶಕ್ತಿ ಸ್ಯಾಟ್ ಮಿಷನ್ನ ಮುಖ್ಯ ಉದ್ದೇಶ ಏನು? ಆಯ್ಕೆಗಳನ್ನ ನೀಟಾಗಿ ಗಮನಿಸಿ. ಉತ್ತರ ಆಪ್ಷನ್ ಮೂರು, ಮಹಿಳೆಯರನ್ನ ಬಾಹ್ಯಾಕಾಶ ವಲಯದಲ್ಲಿ ತೊಡಗಿಸಿಕೊಳ್ಳುವುದು ಶಕ್ತಿ ಸ್ಯಾಟ್ ಮಿಷನ್ನ ಉದ್ದೇಶವಾಗಿದೆ. ವಿಶ್ವದ ನೂರ ಎಂಟು ದೇಶಗಳ ಒಂದು ಸಾವಿರದ ಎರಡ್ನೂರು ಎರಡು ನೂರಕ್ಕೂ ಹೆಚ್ಚು ಮಂದಿ ಪ್ರತಿಭಾವಂತ ಬಾಲಕಿಯರನ್ನ ಒಳಗೊಂಡ ಇಸ್ರೋದ ಒಂದು ಶಕ್ತಿ ಸ್ಯಾಟ್ ಮೂನ್ ಮಿಷನ್ ಅನ್ನ ಮುಂದಿನ ವರ್ಷ ಉಡಾಯಿಸಲು ಉದ್ದೇಶಿಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ತಾರರ ಸೆಪ್ಟೆಂಬರ್ನಲ್ಲಿ ಇಸ್ರೋದ ಪೋಲಾರ್ ಸ್ಯಾಟಲೈಟ್ ಲಾಂಚ್ ವೆಹಿಕಲ್ ಈ ಮಿಷನ್ ಅನ್ನ ಉಡಾಯಿಸಲಿದೆ. ಈ ಮಿಷನ್ ಅಭಿವೃದ್ಧಿಯಲ್ಲಿ ಬೋಟ್ಸ್ವಾನಾ, ಗ್ರೀಸ್, ಕೋಸ್ಟರಿಕಾ, ಯುಎಇ ಹಾಗೂ ಕ್ಯಾಮರೂನ್ ಸೇರಿದಂತೆ ಹಲವು ದೇಶಗಳ ಬಾಲಕಿಯರು ಇದ್ದಾರೆ. ಆಮೇಲೆ ಒಂದು ಸಾವಿರದ ಎರಡ್ನೂರು ಪ್ರತಿಭಾವಂತ ಬಾಲಕಿಯರ ಪೈಕಿ ಅವರ ಸಾಧನೆಯ ಆಧಾರದಲ್ಲಿ ಪ್ರತಿ ದೇಶದಿಂದ ಒಬ್ಬರಂತೆ ನೂರ ಎಂಟು ಮಂದಿ ಬಾಲಕಿಯರನ್ನು ಆಯ್ಕೆ ಮಾಡಿ ಅಕ್ಟೋಬರ್ ಮತ್ತು ಡಿಸೆಂಬರ್ನಲ್ಲಿ ಚೆನ್ನೈಗೆ ಕರೆತಂದು ಶಕ್ತಿ ಸ್ಯಾಟ್ ಮಿಷನ್ ಅನ್ನ ಪರಿಚಯಿಸಲಾಗಿದೆ. ಇವರು ಅಂದ್ರೆ ಈ ಮಹಿಳೆಯರು, ಬಾಲಕಿಯರು ಭಿನ್ನ ವೈಜ್ಞಾನಿಕ ಪ್ರಯೋಗಗಳನ್ನು ನಡೆಸಲು ಪೇಲೋಡ್ಗಳನ್ನು ಅಭಿವೃದ್ಧಿಪಡಿಸಲಿದ್ದು, ಶಕ್ತಿ ಸ್ಯಾಟ್ ಇದನ್ನ ಚಂದ್ರನ ಕಕ್ಷೆಗೆ ಒಯ್ಯಲಿದೆ. ಚಂದ್ರಯಾನ ಮಿಷನ್ ಅಧಿಕೃತವಾಗಿ ಜನವರಿ ಹದಿನಾರು ಅಥವಾ ಇಪ್ಪತ್ತೆರಡರಂದು ಘೋಷಣೆ ಆಗಲಿದೆ ಅಂತ ಶಕ್ತಿ ಸ್ಯಾಟ್ ನಿರ್ದೇಶಕಿ ಕೇಸನ್ ಹೇಳಿದ್ದಾರೆ. ಮಹಿಳೆಯರು ಬಾಹ್ಯಾಕಾಶ ವಲಯದ ಉದ್ಯೋಗದಲ್ಲಿ ಕೇವಲ ಶೇಕಡ ಇಪ್ಪತ್ತರಷ್ಟು ಪಾಲನ್ನ ಹೊಂದಿದ್ದಾರೆ. ಇವರನ್ನ ಜಾಸ್ತಿ ಮಾಡಬೇಕಂತ ಪ್ರಯತ್ನ ಮಾಡಲಾಗ್ತಾ ಇದೆ. ಮಹಿಳೆಯರನ್ನು ತೊಡಗಿಸಿಕೊಳ್ಳುವ ಮೂಲಕ ಈ ಅಂತರವನ್ನ ಕಡಿಮೆ ಮಾಡುವುದು ಮಾತ್ರವಲ್ಲದೆ ಬಳಕೆ ಮಾಡಿಕೊಳ್ಳದ ಪ್ರತಿಭೆಗಳನ್ನ ವಿಶ್ವಕ್ಕೆ ಅನಾವರಣಗೊಳಿಸುವಂತಹ ಯೋಜನೆ ಇದಾಗಿದೆ. ಧಾರವಾಡದ ಆಕಾಶವಾಣಿ ಕೇಂದ್ರ ಯಾವಾಗ ಸ್ಥಾಪನೆಯಾಗಿದೆ? ಆಯ್ಕೆಗಳನ್ನು ನೀಟಾಗಿ ಗಮನಿಸಿ.
ಉತ್ತರ ಆಪ್ಷನ್ ಎರಡು, ಸಾವಿರದ ಒಂಬೈನೂರ ಐವತ್ತರಲ್ಲಿ. ಧಾರವಾಡದ ಆಕಾಶವಾಣಿ ಕೇಂದ್ರವು ತನ್ನ ಎಪ್ಪತ್ತೈದನೇ ವರ್ಷಾಚರಣೆಯನ್ನ ಆಚರಿಸ್ತಾ ಇದೆ. ಸಾವಿರದ ಒಂಬೈನೂರ ಐವತ್ತರ ಜನವರಿ ಎಂಟರಂದು ಬಾಳಾ ಸಾಹೇಬ್ ಖೇರ್ ಅವರಿಂದ ಉದ್ಘಾಟನೆಗೊಂಡಿರುವಂತಹ ಈ ಆಕಾಶವಾಣಿ ಕೇಂದ್ರವು ಧಾರವಾಡ, ಬೆಳಗಾವಿ, ಗದಗ, ಹಾವೇರಿ, ವಿಜಯಪುರ, ಬಾಗಲಕೋಟೆ, ಕೊಪ್ಪಳ ಜಿಲ್ಲೆಗಳಲ್ಲಿ ತನ್ನ ವ್ಯಾಪ್ತಿಯನ್ನು ಹೊಂದಿತ್ತು ಹೊಂದಿದೆ. ಮಾಹಿತಿ, ಶಿಕ್ಷಣ, ಆರೋಗ್ಯ, ಮನರಂಜನೆ ಒದಗಿಸುವ ಈ ಕೇಂದ್ರವು ಹಲವು ರಾಷ್ಟ್ರೀಯ ಪ್ರಶಸ್ತಿಗಳನ್ನು ಪಡೆದುಕೊಂಡಿದೆ. ಎಪ್ಪತ್ತೈದನೇ ವರ್ಷಾಚರಣೆ ಸಮಾರಂಭಕ್ಕೆ ಪಂಡಿತ್ ಎಂ ವೆಂಕಟೇಶ್ ಕುಮಾರ, ಡಾಕ್ಟರ್ ರಾಜನ್ ದೇಶಪಾಂಡೆ ಮತ್ತು ಸತೀಶ್ ಕುಲಕರ್ಣಿ ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಆಕಾಶವಾಣಿ ಕೇಂದ್ರವು ಸ್ಥಳೀಯ ಜಾನಪದ ಸಂಗೀತ, ಆರೋಗ್ಯ ಸಲಹೆಗಳು ಮತ್ತು ಸುದ್ದಿಗಳನ್ನು ಪ್ರಸಾರ ಮಾಡುತ್ತದೆ. ಕರ್ನಾಟಕದ ಯಾವ ಸ್ಥಳದಲ್ಲಿ ಸಾವಯವ ಸಿರಿಧಾನ್ಯ ಹಬ್ ಅನ್ನ ನಿರ್ಮಾಣ ಮಾಡಲಾಗ್ತಾ ಇದೆ? ಆಯ್ಕೆಗಳನ್ನು ನೀಟಾಗಿ ಗಮನಿಸಿ. ಉತ್ತರ ಆಪ್ಷನ್ ಎರಡು, ಹೆಬ್ಬಾಳ. ಸಿರಿಧಾನ್ಯ ಮತ್ತು ಸಾವಯವ ಪದಾರ್ಥಗಳ ಉತ್ಪಾದಕರು, ಮಾರುಕಟ್ಟೆದಾರರು ಮತ್ತು ಗ್ರಾಹಕರ ನಡುವೆ ಸಂಪರ್ಕ ಕಲ್ಪಿಸುವ ಹಾಗೂ ಮಾರುಕಟ್ಟೆಯನ್ನು ವಿಸ್ತರಿಸುವ ಉದ್ದೇಶದಿಂದ ಕೃಷಿ ಇಲಾಖೆಯು ಹೆಬ್ಬಾಳದಲ್ಲಿ ಸಾವಯವ ಸಿರಿಧಾನ್ಯ ಹಬ್ ಅನ್ನ ನಿರ್ಮಾಣ ಮಾಡಲಾಗ್ತಾ ಇದೆ. ಬೆಂಗಳೂರಿನ ಹೆಬ್ಬಾಳ ಹೆಬ್ಬಾಳದಲ್ಲಿರುವಂತಹ ಕರ್ನಾಟಕ ರಾಜ್ಯ ಬೀಜ ನಿಗಮದ ಎದುರಿಗೆ ಈ ಹಬ್ ಸ್ಥಾಪನೆಯಾಗಲಿದೆ. ಕೇಂದ್ರ ಸರ್ಕಾರದ ರು ಹನ್ನೆರಡು ಕೋಟಿ, ರಾಜ್ಯ ಸರ್ಕಾರದ ಎಂಟು ಕೋಟಿ ರೂಪಾಯಿ ಅನುದಾನ ಸೇರಿ ಒಟ್ಟು ಇಪ್ಪತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆ ಅಂದರೆ ಆರ್ ಕೆ ವಿ ವೈ ಈ ಯೋಜನೆ ಅಡಿ ಈ ಒಂದು ಹಬ್ ನಿರ್ಮಾಣ ಆಗ್ತಾ ಇದೆ. ಹದಿನೆಂಟು ತಿಂಗಳಲ್ಲಿ ಹಬ್ ನಿರ್ಮಾಣ ಪೂರ್ಣಗೊಳಿಸಲು ಸಮಯ ನಿಗದಿಯಾಗಿದೆ. ಸಿರಿಧಾನ್ಯ ಸಾವಯವ ಉತ್ಪನ್ನಗಳ ಉತ್ಪಾದನೆಯಲ್ಲಿ ಕರ್ನಾಟಕ ರಾಜ್ಯ ಮುಂಚೂಣಿಯಲ್ಲಿದೆ. ನವೋದ್ಯಮಗಳು, ರೈತ ಉತ್ಪಾದಕ ಸಂಸ್ಥೆಗಳು ಅಂದರೆ ಎಫ್ ಪಿ ಒ, ರೈತ ಉತ್ಪಾದಕ ಕಂಪನಿ ಅಂದರೆ ಎಫ್ ಪಿ ಸಿ ಮತ್ತು ಸ್ವಸಹಾಯ ಸಂಘಗಳು ಮೌಲ್ಯವರ್ಧಿತ ಉತ್ಪನ್ನಗಳನ್ನು ತಯಾರಿಸಿ ಮಾರಾಟ ಮಾಡಲಿವೆ. ಕೆಲವು ಎಫ್ ಪಿ ಒಗಳು ವಿದೇಶಗಳಿಗೂ ಉತ್ಪನ್ನಗಳನ್ನು ರಫ್ತು ಮಾಡುತ್ತಿವೆ. ಉತ್ಪಾದಕರು, ಮಾರುಕಟ್ಟೆದಾರರು ಹಾಗೂ ಗ್ರಾಹಕರ ಮಧ್ಯೆ ಸಂಪರ್ಕ ಬೆಸೆದು ಮಾರುಕಟ್ಟೆಯನ್ನು ವಿಸ್ತರಿಸುವುದು ಹಾಗೂ ಸಿರಿಧಾನ್ಯ ಸಾವಯವ ಉತ್ಪನ್ನಗಳ ಆರೋಗ್ಯದ ಪ್ರಯೋಜನ ಕುರಿತು ಗ್ರಾಹಕರಲ್ಲಿ ಅರಿವು ಮೂಡಿಸುವುದಕ್ಕಾಗಿ ಸಿರಿಧಾನ್ಯ ಸಾವಯವ ಹಬ್ಬನ್ನು ನಿರ್ಮಾಣ ಮಾಡಲಾಗ್ತಾ ಇದೆ. ಇಷ್ಟೆಲ್ಲ ಯಾಕೆ ಕಷ್ಟಪಡ್ತಾ ಇದ್ದಾರೆ ಅಂದ್ರೆ, ನೀವೆಲ್ಲರೂ ಸಿರಿಧಾನ್ಯವನ್ನ ತಿನ್ರಿ ಅನ್ನಕ್ಕೆ ಹೇಳಕ್ಕೆ ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದಾರೆ. ಹೀಗಾಗಿ ನಮ್ಮ ವಿಡಿಯೋ ಮೂಲಕ ಕೂಡ ಹೇಳ್ತಾ ಇದ್ದೇವೆ, ಸಿರಿಧಾನ್ಯಗಳನ್ನ ಬಳಸಿ ಆರೋಗ್ಯಕರ ಆಗಿರುತ್ತೆ. ಗರುಡಾಕ್ಷ ಯೋಜನೆಯ ಮುಖ್ಯ ಉದ್ದೇಶ ಏನು? ಆಯ್ಕೆಗಳನ್ನ ನೀಟಾಗಿ ಗಮನಿಸಿ. ಉತ್ತರ ಆಪ್ಷನ್ ಎರಡು, ವನ್ಯಜೀವಿ ಅಪರಾಧ ತಡೆ. ಅರಣ್ಯ ಮತ್ತು ವನ್ಯಜೀವಿ ಅಪರಾಧಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಚಾಲ್ತಿಯಲ್ಲಿರುವಂತಹ ಕಾನೂನು ಚೌಕಟ್ಟನ್ನು ಬಲಪಡಿಸಲು ಆನ್ಲೈನ್ ಮೂಲಕ ಎಫ್ಐಆರ್ ದಾಖಲಿಸುವ ಗರುಡಾಕ್ಷ ಯೋಜನೆಗೆ ಜನವರಿ ಏಳರಂದು ಅರಣ್ಯ ಮತ್ತು ಪರಿಸರ ಸಚಿವ ಶ್ರೀ ಈಶ್ವರ್ ಖಂಡ್ರೆ ಚಾಲನೆ ನೀಡಿದ್ದಾರೆ. ನೋಡಿ, ವೆರಿ ಇಂಪಾರ್ಟೆಂಟ್ ಇವೆಲ್ಲ. ಗರುಡಾಕ್ಷ ಯೋಜನೆ ಇಂಥವೆಲ್ಲ ಹಂಡ್ರೆಡ್ ಪರ್ಸೆಂಟ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾವುದೇ ಒಂದು ಎಕ್ಸಾಮ್ ಅಲ್ಲಿ ಈ ಪ್ರಶ್ನೆ ಬರಲೇಬೇಕು. ಇತ್ತೀಚೆಗೆ ಕೆ ಎ ಎಸ್ ಪರೀಕ್ಷೆಯಲ್ಲಿ ನಂಬಿಕೆ ನಕ್ಷೆ ಯೋಜನೆ ಅಂತ ಕೇಳಿದ್ರಿ. ಈ ರೀತಿ ನಮ್ಮ ಸ್ಟೇಟ್ ಏನೇನು ಯೋಜನೆಗಳಿದೆ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಗರುಡಾಕ್ಷ ಯೋಜನೆ ನೆನಪಿಟ್ಟುಕೊಳ್ಳಿ, ನಾವು ಕ್ಲೇಮ್ ಕೊಟ್ಟೇ ಕೊಡ್ತೇವೆ. ಗರುಡಾಕ್ಷ ತಂತ್ರಜ್ಞಾನವನ್ನ ಪ್ರಾಯೋಗಿಕವಾಗಿ ಬೆಂಗಳೂರು ನಗರ, ಬೆಂಗಳೂರು ಅರಣ್ಯ ಸಂಚಾರಿ ದಳ, ಭದ್ರಾವತಿ, ಶಿರಸಿ ಮತ್ತು ಮಲೆ ಮಹಾದೇಶ್ವರ ವನ್ಯಜೀವಿ ವಿಭಾಗಗಳಲ್ಲಿ ಜಾರಿಗೊಳಿಸಲಾಗ್ತಾ ಇದೆ. ಗರುಡಾಕ್ಷ ಆನ್ಲೈನ್ ಎಫ್ಐಆರ್ ವ್ಯವಸ್ಥೆ ಅರಣ್ಯ ಮತ್ತು ವನ್ಯಜೀವಿ ಅಪರಾಧಗಳ ನಿರ್ವಹಣೆಯಲ್ಲಿ ಅತ್ಯಂತ ಮಹತ್ವದ ಮೈಲಿಗಲ್ಲಾಗಿದ್ದು, ಅರಣ್ಯ ಅಪರಾಧ ತಡೆಯಲು ಇಲಾಖೆಗೆ ಬಲ ತುಂಬಲಿದೆ. ಅರಣ್ಯ ಮತ್ತು ವನ್ಯಜೀವಿ ಸಂರಕ್ಷಣಾ ಕಾನೂನುಗಳ ಅಡಿ ಅರಣ್ಯ ಅಪರಾಧಗಳ ಪ್ರಕರಣ ನಿರ್ವಹಿಸಲು ಮತ್ತು ಪರಿಣಾಮಕಾರಿಯಾಗಿ ಮೇಲ್ವಿಚಾರಣೆ ಮಾಡಲು ಈ ತಂತ್ರಾಂಶವು ಅಂದರೆ ಗರುಡಾಕ್ಷ ತಂತ್ರಾಂಶವು ಸಹಕಾರಿ ಆಗಲಿದೆ. ಈ ಯೋಜನೆಯ ಮೇಲ್ವಿಚಾರಣೆಯನ್ನ ಅರಣ್ಯ ಜೀವಿಶಾಸ್ತ್ರ ಮತ್ತು ಪರಿಸರ ಸಚಿವಾಲಯ ನಿರ್ಮಾಣ ಮಾಡ್ತಾ ಇದೆ. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಮುಕುನ ಬ್ರಾಕ್ಟೀಟಾ ಅಂದ್ರೆ ಏನು? ಆಯ್ಕೆಗಳನ್ನು ನೀಟಾಗಿ ಗಮನಿಸಿ. ಉತ್ತರ ಆಪ್ಷನ್ ಎರಡು, ಇದೊಂದು ಆಕ್ರಮಣಕಾರಿ ಸಸ್ಯ. ತಮಿಳುನಾಡಿನ ಕನ್ಯಾಕುಮಾರಿ ಜಿಲ್ಲೆಯಲ್ಲಿ ಅರಣ್ಯ ಇಲಾಖೆ ಮತ್ತು ಸ್ವಯಂ ಸೇವಾ ಸಂಸ್ಥೆ ಅಥವಾ ಎನ್ ಜಿ ಒಗಳು ಸೇರಿಕೊಂಡು ಪಶ್ಚಿಮ ಘಟ್ಟಗಳ ಪ್ರದೇಶದಲ್ಲಿ ವ್ಯಾಪಕವಾಗಿ ಹರಡಿರುವಂತಹ ಆಕ್ರಮಣಕಾರಿ ಸಸ್ಯವಾಗಿರುವಂತಹ ಮುಕುನ ಬ್ರಾಕ್ಟೀಟಾವನ್ನು ತೆಗೆದುಹಾಕುವ ಪ್ರಯೋಗವನ್ನು ಕೈಗೊಂಡಿದೆ. ಈ ಬಳ್ಳಿಯನ್ನ ಮೂಲತಃ ರಬ್ಬರ್ ಮರಗಳನ್ನು ರಕ್ಷಿಸುವ ಉದ್ದೇಶದಿಂದ ಪರಿಚಯಿಸಲಾಗಿತ್ತು. ಆದರೆ ಈಗ ಇದು ಕಲಕ್ಕಾಡ್ ಮುಂಡತುರೈ ಹುಲಿ ಸಂರಕ್ಷಿತ ಪ್ರದೇಶ ಸೇರಿದಂತೆ ವಿಶಾಲ ಪ್ರದೇಶಗಳಲ್ಲಿ ಹರಡಿ ಸ್ಥಳೀಯ ಮರಗಳ ಬೆಳವಣಿಗೆಗೆ ಅಡ್ಡಿ ಆಗ್ತಾ ಇದೆ. ಇದು ಜೀವ ವೈವಿಧ್ಯತೆಗೆ ಗಂಭೀರ ಬೆದರಿಕೆಯನ್ನ ಉಂಟು ಮಾಡ್ತಾ ಇದೆ ಮತ್ತು ವಿಶೇಷವಾಗಿ ಕನ್ಯಾಕುಮಾರಿಯ ಮಳೆಕಾಡುಗಳು ಮತ್ತು ರಬ್ಬರ್ ತೋಟಗಳಲ್ಲಿ ವ್ಯಾಪವಾಗಿ ವ್ಯಾಪಕವಾಗಿ ಕಂಡು ಬರ್ತಾ ಇದೆ. ಹಾಗಾದರೆ ಆಕ್ರಮಣಕಾರಿ ಸಸ್ಯಗಳು ಅಥವಾ ಇನ್ವೇಸಿವ್ ಪ್ಲಾಂಟ್ಸ್ ಅಂದ್ರೆ ಏನು? ಆಕ್ರಮಣಕಾರಿ ಸಸ್ಯಗಳು ಸ್ಥಳೀಯ ಸಸ್ಯಗಳಿಗೆ ಬೆಳಕು, ನೀರು ಮತ್ತು ಪೋಷಕಾಂಶಗಳಿಗಾಗಿ ಸ್ಪರ್ಧಿಸಿ ಸ್ಥಳೀಯ ಸಸ್ಯಗಳನ್ನ ನಾಶ ಮಾಡುತ್ತವೆ. ಸ್ಥಳೀಯ ಸಸ್ಯಗಳ ನಾಶದಿಂದಾಗಿ ಅವಲಂಬಿತವಾಗಿರುವ ಪ್ರಾಣಿಗಳು ಮತ್ತು ಪಕ್ಷಿಗಳ ಸಂಖ್ಯೆ ಕ್ಷೀಣಿಸುತ್ತದೆ. ಆಕ್ರಮಣಕಾರಿ ಸಸ್ಯಗಳು ಮಣ್ಣಿನ ರಚನೆಯನ್ನು ಹಾಳು ಮಾಡಿ ಮಣ್ಣಿನ ಸವೆತಕ್ಕೆ ಕಾರಣವಾಗುತ್ತವೆ. ಆಕ್ರಮಣಕಾರಿ ಸಸ್ಯಗಳು ನೀರಿನ ಆವಿಯಾಗುವಿಕೆಯನ್ನು ಹೆಚ್ಚಿಸಿ ಜಲ ಸಂಪನ್ಮೂಲಗಳ ಮೇಲೆ ಒತ್ತಡವನ್ನು ಹೆಚ್ಚಳ ಮಾಡುತ್ತವೆ. ಹಾಗಾದರೆ ಭಾರತದಲ್ಲಿ ಕಂಡುಬರುವಂತಹ ಕೆಲವು ಆಕ್ರಮಣಕಾರಿ ಸಸ್ಯಗಳ್ಯಾವುದು? ಲಂಟಾನಾ ಕ್ಯಾಮರಾ. ಉಷ್ಣವಲಯದ ಅಮೆರಿಕ ಮೂಲದ ಈ ಸಸ್ಯವು ಭಾರತದ ಹಲವು ಭಾಗಗಳಲ್ಲಿ ಹರಡಿದೆ. ಇದೊಂದು ಆಕ್ರಮಣಕಾರಿ ಸಸ್ಯ, ಇನ್ವೇಸಿವ್ ಪ್ಲಾಂಟ್ ಆಗಿದೆ. ಯಾವುದು? Lantana camara.
ಪಾರ್ಥೇನಿಯಂ ಹಿಸ್ಟೆರೋಪೋರಸ್, ಇದು ಉತ್ತರ ಅಮೆರಿಕದ ಮೂಲದ ಈ ಸಸ್ಯವು ಭಾರತದ ರಸ್ತೆ ಬದಿಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುತ್ತೆ. ಇದು ಪಾರ್ಥೇನಿಯಂ ಹಿಸ್ಟೆರೋಪೋರಸ್ ಅಥವಾ ಪಾರ್ಥೇನಿಯಂ ಕಸ ಅಂತ ಏನ್ ಕರಿತೀರಿ, ಇದು ಕೂಡ ಆಕ್ರಮಣಕಾರಿ ಸಸ್ಯ ಆಗಿದೆ. ಅಕೇಶಿಯಾ ಡೆಲ್ಬಟಿಯಿ, ಆಫ್ರಿಕಾ ಮೂಲದ ಈ ಸಸ್ಯವು ಭಾರತದ ಅನೇಕ ರಾಜ್ಯಗಳಲ್ಲಿ ಹರಡಿದೆ. ಅಕೇಶಿಯಾ ಡೆಲ್ಬಟಿಯಿ, ಪಾರ್ಥೇನಿಯಂ, ಲಾಂಟಾನ ಇವೆಲ್ಲ ಆಕ್ರಮಣಕಾರಿ ಸಸ್ಯಗಳಾಗಿವೆ. ಆಮೇಲೆ ನಿಮಗಾಗಲೇ ಈಗಾಗಲೇ ತಿಳಿಸಿರುವಂತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳಿಂದ ಐವತ್ತಕ್ಕೂ ಅಧಿಕ ಪ್ರಶ್ನೆಗಳು ಕೆ ಎ ಎಸ್ ಪರೀಕ್ಷೆಯಲ್ಲಿ ಮೊನ್ನೆ ಬಂದಿವೆ. ಅದರ ಪಿ ಡಿ ಎಫ್ ಅನ್ನ ನಿಮಗೆಲ್ಲ ಈಗಾಗಲೇ ಕೊಡಲಾಗಿದೆ, ನಮ್ಮ ಟೆಲಿಗ್ರಾಮ್ ಅಲ್ಲಿ ಅಪ್ಲೋಡ್ ಮಾಡಲಾಗಿದೆ. ನಮಗೆ ಯಾರ್ಯಾರು ವಾಟ್ಸಪ್ ಮಾಡಿದರೆ ಅವರಿಗೆಲ್ಲ ಪಿ ಡಿ ಎಫ್ ಅನ್ನ ಕಳಿಸಲಾಗಿದೆ. ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡೋ ಮೂಲಕ ನೀವು ಕೂಡ ನಮ್ಮ ಯಾವ್ಯಾವ ಮ್ಯಾಗಝಿನ್ಗಳಿಂದ ಎಷ್ಟು ಪ್ರಶ್ನೆ ಬಂದಿವೆ ಅನ್ನೋ ಪಿ ಡಿ ಎಫ್ ಅನ್ನ ನೀವು ಕೂಡ ನೋಡಬಹುದಾಗಿದೆ. ಸ್ಕ್ಯಾನ್ ಮಾಡಿಕೊಂಡು ಪಿ ಡಿ ಎಫ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಯಾರಿಗೆ ಸ್ಕ್ಯಾನ್ ಮಾಡೋಕ್ಕಾಗಲ್ಲ, ಸ್ಕ್ರೀನ್ ಮೇಲೆ ನಂಬರ್ ಕಾಣ್ತಾ ಇದೆ, ಈ ನಂಬರ್ಗೆ ವಾಟ್ಸಪ್ ಅಲ್ಲಿ ಪಿ ಡಿ ಎಫ್ ಅಂತ ಮೆಸೇಜ್ ಮಾಡಿ. ಪಿ ಡಿ ಎಫ್ ಅಂತ ಮೆಸೇಜ್ ಮಾಡಿದವರಿಗೆ ಪಿ ಡಿ ಎಫ್ ಅನ್ನ ಉಚಿತವಾಗಿ ಫಾರ್ವರ್ಡ್ ಮಾಡಲಾಗುವುದು, ಶೇರ್ ಮಾಡಲಾಗುವುದು. ಅಲ್ಲಿಂದ ಪಿ ಡಿ ಎಫ್ ಅನ್ನ ನೀವು ವೀಕ್ಷಣೆ ಮಾಡಬಹುದು. ಆಮೇಲೆ ನಿಮಗೆ ಈಗಾಗಲೇ ತಿಳಿಸಿರುವಂತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿಯಿಂದ ಡಿಸೆಂಬರ್ ವರೆಗಿನ ಒಟ್ಟು ಹನ್ನೆರಡು ತಿಂಗಳ ಮಾಸಪತ್ರಿಕೆಗಳನ್ನ ಫಿಫ್ಟಿ ಪರ್ಸೆಂಟ್ ರಿಯಾಯಿತಿ ದರದಲ್ಲಿ ಈಗಾಗಲೇ ನೀಡಲಾಗ್ತಾ ಇದೆ. ಕೇವಲ ಓಕೆ ಆರ್ನೂರ ಇಪ್ಪತ್ತು ರೂಪಾಯಿ ಎಂ ಆರ್ ಪಿ ಇರುವಂತಹ ಮಾಸಪತ್ರಿಕೆಗಳನ್ನ ಮೂರ್ನೂರ ಹತ್ತು ರೂಪಾಯಿಗೆ ಯಾವುದೇ ಅಂಚೆ ಶುಲ್ಕ ಇಲ್ಲದೆ ಕೇವಲ ಮೂರ್ನೂರ ಹತ್ತು ರೂಪಾಯಿಗೆ ನಿಮ್ಮ ಮನೆ ಬಾಗಿಲಿಗೆ ಹನ್ನೆರಡು ಮಾಸಪತ್ರಿಕೆಗಳನ್ನು ಕಳಿಸ್ತಾ ಇದ್ದೇವೆ. ನಮಗೆ ವಾಟ್ಸಪ್ನಲ್ಲಿ nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ನಲ್ಲಿ ತ್ರೀ ಟೆನ್ ಅಂತ ಮೆಸೇಜ್ ಮಾಡಿದವರಿಗೆ ಮೂರ್ನೂರ ಹತ್ತು ರೂಪಾಯಿಗೆ ಹನ್ನೆರಡು ಮಾಸಪತ್ರಿಕೆಗಳನ್ನು ಕಳಿಸಲಾಗುವುದು. ನಾರ್ಮಲ್ ಆಗಿ ಹಾಯ್ ಅಂತ ಮೆಸೇಜ್ ಮಾಡಿದವರಿಗೆ ಆರ್ನೂರ ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡಲಾಗುವುದು. ಮೂರ್ನೂರ ಹತ್ತು ಅಂತ ಮೆಸೇಜ್ ಮಾಡಿದವರಿಗೆ ಮೂರ್ನೂರ ಹತ್ತೇ ಚಾರ್ಜ್ ಮಾಡಲಾಗುವುದು. ಓಕೆ, ಯಾಕಂದ್ರೆ ಈ ಆಫರ್ ಬೇರೆ ಎಲ್ಲರಿಗೂ ಅವೈಲೇಬಲ್ ಇಲ್ಲ. ಕೇವಲ ನಮ್ಮ ಯೂಟ್ಯೂಬ್ ವೀಕ್ಷಣೆ ಯಾರು ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬರ್ಸ್ ಯಾರಿದ್ದೀರಾ ಅವರಿಗೋಸ್ಕರ ಈ ಆಫರ್ ಇದೆ. ಹೊರಗಿನವರಿಗೆಲ್ಲ ಆಫರ್ ಇಲ್ಲ, ಅವರಿಗೆಲ್ಲ ನಾರ್ಮಲ್ ಆರ್ನೂರ ಇಪ್ಪತ್ತು ರೂಪಾಯಿ ಚಾರ್ಜ್ ಆಗ್ತಾ ಇದೆ. ಮೂರ್ನೂರ ಹತ್ತು ಬೇಕಂದ್ರೆ ಈ ನಂಬರ್ಗೆ ಮೂರ್ನೂರ ಹತ್ತು ಅಂತ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿ, ನಮಗೆ ಅಂಡರ್ಸ್ಟ್ಯಾಂಡ್ ಆಗುತ್ತೆ ನೀವು ನಮ್ಮ ಸಬ್ಸ್ಕ್ರೈಬರ್ ಇದ್ದೀರಾ ಅಂತ. ನಿಮಗೆ ಮಾತ್ರ ಈ ಆಫರ್ ಅನ್ನ ಕೊಡಲಾಗುವುದು. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಬಿಜಾಪುರ್ನಲ್ಲಿ ಮೀನಾಕ್ಷಿ ಚೌಕಲ್ಲಿ ಪಾಪ್ಯುಲರ್ ಬುಕ್ ಹೌಸಲ್ಲೂ ಕೂಡ ಲಭ್ಯ ಇರುತ್ತೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲೂ ಕೂಡ ಖರೀದಿ ಮಾಡಬಹುದಾಗಿದೆ. ಧನ್ಯವಾದ.